ನೋಡು ಮಲ, ಬಾಯಿಗೆ ಏನೇನೋ ಬರ್ತದೆ ಅನ್ಬಿಟ್ಟು ಸಿಕ್ಕುದ್ನೆಲ್ಲ ಬೊಗಳಕ್ ಬರ್ಬೇಡ ಆಯ್ತಾ? ನನ್ನ ಗಂಡನ ಬಗ್ಗೆ ನನಗ್ ಗೊತ್ತು. ನನ್ನ ಗಂಡ ಯಾವತ್ತು ಶ್ರೀರಾಮಚಂದ್ರನೆಯ. ಇಲ್ಲಿ ಗಂಟವ ಒಂದ್ ಹೆಂಗಸೆ ಎತ್ತಿ ಕತ್ತಿ ಎತ್ತಿ ನೋಡಿಲ್ಲ. ಅಂತ್ಯದ್ರಲ್ಲಿ ಅದು ಯಾವಳ ಜೊತೆಗೂ ಮುನುಗಿದ್ದ ಅಂತ ಬಾಯಾರು ಹೆಂಗ್ ಬಂದದು ನಿನ್ಗೆ? ಏನ್ ಥು, ಅಸಹ್ಯ ಆಯ್ತದೆ ಅಸಹ್ಯ ಹಿಂಗೆಲ್ಲ ಮಾತಾಡಕ್ಕೆ. ನಾನೆಲ್ಲವ ಪೆದ್ದಿ ಪೆದ್ದಿ ಅಂತ ತಿಳ್ಕೊಂಡಿದ್ರೆ ಸರಿಯಾಗಿ ಮಾಡ್ತಿದ್ದಕ್ಕಂತ ತಕೋ. ಏನೋ ಚೆನ್ನಾಗಿರ ಗಂಡ ಹೆಂಡ್ತಿರ ಮಧ್ಯೆ ಏನಾದ್ರು ಜಗಳ ತಂದಾಕಕ್ಕ ಹುಳಿ ಹಿಂಡ್ಬಿಟ್ಟು. ಆ, ಏನ್ ಅನ್ಕೊಂಡಿದ್ದೀನಿ ನೀನು? ಓ, ನೀನು ಹೇಳಿದ ತಕ್ಷಣ ಇರ ಮತ್ನೆಲ್ಲ ಕೇಳ್ಬಿಡ್ತಾರೆ ಅಂತವ. ಏನ್ ಹಂಗಾಡ್ತಿರೋದು ನೀನು? ಓ, ಇದನ್ನೆಲ್ಲ ಆಚೆನೂ ಕೇಳ್ಬಿಡು ಬಂದ್ಬಿಡು. ಅವರು ನನ್ನ ಗಂಡನ ಬಗ್ಗೆ ತಪ್ಪಾಗಿ ತಿಳ್ಕೊಳ್ಳಿ. ಚೆನ್ನಾಗಿ ಮಾತಾಡ್ತಾಳೆ ಒಳೆಯ ಚೆನ್ನಾಗಿ. ಓ, ಕುಳ್ಳುನ್ಗುವೆ ಅಮ್ಮನ್ಗೂ ಹೇಳ್ಬಿಟ್ಟು ಹಂಗೆ ಉಗ್ಗಿಸ್ಕೊ ಬರಕೇನೋ. ನಾನಾಗತ್ಕೆ ನೀನು ಹಂಗೆ ಸುಮ್ಮನೆ ಬಿಟ್ಟಿವ್ನಿ. ಎಲ್ಲಾರು ಹೇಳ್ಬಿಟ್ಟು ಉಗ್ಗಿಸ್ಕೊಂಡು ಆಮೇಲೆ ಒಂಚೂರು ಗೊತ್ತಾಯ್ಕಿಲ್ವಾ? ಬಾಯಿಗೆ ಬಂದಂಗೆ ಬೊಗಳ್ತಿದ್ಯಲ್ಲ ನೀನು. ಓ, ಒಳ್ಳೆ ಚೆನ್ನಾಗಿ ಮಾತಾಡ್ತಾಳೆ. ಯಾರ್ಯಾರನ್ನ ನೋಡ್ಬಿಟ್ಟು ಏನೇನೋ ಮಾತಾಡ್ಕೊಂಡು ನನ್ನ ಗಂಡ ಅತ್ತಾಗ ಹೋಗಕ್ಕೆ ಇಲ್ಲ. ಹಾ, ಅಲ್ಲಿಗೆ ಎತ್ತಿಕ್ ಹೋದ ನನ್ನ ಗಂಡ? ಓ, ಚೆನ್ನಾಗಿ ಮಾತಾಡ್ತಾಳೆ ಅವಳೆಯ. ಅಲ್ಲಿಗೆ ಏನ್ ಮಾಡಕ್ ಹೋದನು ಅಂತ ಹೆಂಗ್ ಮಾತಾಡೋಳೆ ನೋಡಿರೋಳಗಿಂತ ಹೆಚ್ಚಾಗೆಯ. ನಿನ್ ಮಾತಾಡೋದು ನೋಡ್ಬಿಟ್ರೆ ಅಯ್ಯಪ್ಪ, ಎಲ್ಲವ ನಿನ್ನ ನೋಡ್ಬಿಟ್ಟು ಏನು ಗೊತ್ತಿಲ್ಲ, ನಾ ಮುಗ್ದೆ ಮುಗ್ದೆ ಅನ್ಕೊಂಡವ್ರೆ. ನೀನು ಏನು ಅಂತ ನಮಗ್ ಗೊತ್ತು, ಬೇರೆಯವ್ರಿಗೆ ಏನ್ ಗೊತ್ತು, ಬೇರೆಯವ್ರಿಗೆ ಏನ್ ಗೊತ್ತು ಅಂತ ನಿನ್ ಬಗ್ಗೆ. ಆ ಏನು ಗೊತ್ತಾಯ್ಕಿಲ್ಲ ಏನು ಗೊತ್ತಾಯ್ಕಿಲ್ಲ ಅಂದ್ರೆ ನೋಡಿ ಎಂತ ಕೆಲಸ ಮಾಡ್ತಾ ಕೂತಿದ್ದಳು ಗಂಡ ಹೇಳ್ತಿರ ಮಧ್ಯೆ. ಚೆನ್ನಾಗದ ಇದೊಳೆಯ. ಏನೋ ನೀನು ಹೇಳಿದ ತಕ್ಷಣವ ನಂಬಿಡ್ತೀನಿ ಇರ ಮಾತ್ನೆಲ್ಲ ಅನ್ಕಂಡ ಅನ್ಕಂಡ ನೀನೆಲ್ಲ ನಂಬಿಡ್ತೀವಿ ಅಂತ ಹಂಗೆ ಕನ್ಸ್ ಮನ್ಸನ ಅನ್ಕೊಳಕ್ಕೆ ಹೋಗ್ಬೇಡ ನೀನು. ನಾನೆಲ್ಲ ಏನೋ ಹೇಳಲೇನ ಅಂತಂದ್ರೆ ಹಿಂಗೆ ಹೇಳ್ತಾ ಬಂದವಳೆ. ಆಮೇಲೆ ಉಗ್ಗಿಗಿಸ್ಕೊಬಿಟ್ಟು ಮೊಕ್ಕೆ ತಿಕ್ಕೆ ಏನೇನೋ ಬುಗ್ಳು ನೀನು. ನೆಟ್ವಾಗಿ ನೇರವಾಗಿ ಮಾತಾಡತ್ಕಲಿ ನೀನು. ಇಲ್ಲ ಕನಕ, ದೇವ್ರ ಆನೆಗೂ ಕನಕ, ನನ್ನ ಮೇಲೆ ಆನೆಗೂ ಕನಕ. ಏ, ಬಾಯಿ ಮುಚ್ಚು ಸಾಕು ಕತೆ ಕಂಡಿವ್ನಿ ನಾನುವೇ. ದೇವ್ರ ಆಣೆಗಂತೆ ದೇವ್ರ ಆಣೆ. ನೀನು ಹೇಳದ ಎಲ್ಲವ ನಂಬ್ಕೊಬಿಡ್ಬೇಕು ನಂಬ್ಕತವ. ಏನ್ ಚಂದಾಗಿ ಹೇಳ್ತಿದ್ದಾಳೆ ನೋಡು ಬಂದ್ಬಿಟ್ಟು. ಯಾವ್ದು ಧೈರ್ಯದ ಮೇಲೆ ಹೇಳ್ತಾ ಕೂತಿದ್ದಾಳು. ಅಲ್ಲ, ನನ್ನ ಗಂಡನ ಮೇಲೆ ನೀನೇನ್ ಮಾಡಕ್ ಹೋಗಿದ್ದೆ ಅಷ್ಟು ಹೊತ್ಕಲಿ? ಏ, ಏನ್ ಮಾಡಕ್ ಹೋಗಿದ್ದೆ ನೀನು? ಓ, ಚೆನ್ನಾಗಿ ಎಲ್ಲೋ ಬೈ ಬಾಯಿಗೆ ಸರಿಯಾಗಿ ಬರ್ತಾವೆ, ಸರಿಯಾಗಿ ಬರ್ತಾವೆ ಬಾಯಿಗೆ. ಯಾಕ್ ಬೇಕು ಒಂದ್ ಅಂದ್ಬಿಟ್ಟು ಒಂದ್ ಅಂದ್ ಅನ್ಸ್ಕೋಬೇಕು ಅನ್ಬಿಟ್ಟು ಬೇಡ ಕತೆ. ಸುಮ್ಮನೆ ಮಾಡ್ದರ್ ಪಾಪ ಹಾಡ್ದರ್ ಬಾಯ್ಲಿ ಏನ್ ಮಾಡಕ್ಕೆ ಅನ್ಬಿಟ್ಟು ಸುಮ್ಮನೆ ಆಯ್ತೀನಿ ಅಷ್ಟೇಯ. ಅಲ್ಲ ಕನಕ, ಅದಕ್ಕೆ ನಾನು ಅಂತಾನೆ ಇಲ್ಲ. ನಾನು ನಿನಗೆ ಚುಲ್ಲೆಲನೆ ಏನು ಚುಲ್ಲೆಲಕ್ಕೇನು ನಂಗೆ ನಾನೇ ಬದ ಬಂದಿದ್ದದ ಇಲ್ದಿರೋದ್ನೆಲ್ಲ ಹೇಳಕ್ಕೆ. ಹ್ಞೂ, ಚೆನ್ನಾಗಿ ಮಾತಾಡ್ತಿದ್ದಿ ತಕೊ ನೀನು. ನಾನು ಇರೋದನ್ನೇ ಹೇಳಿದ್ದು. ಭಾವನೆ ಅದು ಪಕ್ಕ ಭಾವನೆ, ಅದು ಯಾವ್ದೋ ಅಕ್ಕ ಇದ್ಲು. ನಾನು ನಕ್ಕೊಂಡು ಹೋಗೋ ಹೊತ್ತಲ್ಲಿ ಬಾವ ಬಾವ ಅನ್ಕೊಂಡು ಕಾಲ್ಗೆ ಮುಳ್ ತುತ್ಕೊಬಿಟ್ಟು ಅದು ತೆಗ್ದುಬಿಟ್ಟು ನಕ್ಕೊಂಡು ಹೋಗಂತ ಭಾವನ ಅಕ್ಕನು ಹೊಂಟೋಗಿದ್ಲು. ಆಗ ನಾನು ಏನಾಯ್ತು ಏನಾಯ್ತು ಅಂತ ಭಾವನ ಹುಡ್ಕಂತ ಅಲ್ಲಿ ಭಾವನೆ ಇತ್ತಿತ್ತಿಲ್ಲ. ನೀನ್ ನೋಡಿದ್ರೆ ನೀನು ನನ್ನೇ ಬೈಯಕ್ ಬರ್ತಿದ್ದಲ್ಲ. ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಕ್ಕಂತ ತಕೋ, ಏನಾದ್ರು ಆಗ್ಲಿ ನೀನು.
ಹೆಂಗ್ ಮಾತಾಡ್ತಿದ್ದೀನಿ ಅದು ನೀನು? ನನ್ನಯ್ಯ ಬೊಯ್ಯಕ್ ಹೋದದ ನೀನು? ಒಳ್ಳೆ ಚೆನ್ನಾಗಿ ಬೈತಿದ್ದಿ ನನ್ನಯ್ಯ. ದೇವ್ದಾನೆ ಕನಕ ಬೇಕಾದ ಜಾಗದಲ್ಲಿ ನೀನೇ ಹೋಗಿ ಅಂತ ನೋಡು, ನಿಂಗೆ ಗೊತ್ತಾಯ್ತದೆ. ಬಾಬನ ಅಕ್ಕನು ತಿಕ್ತಾರಲ್ಲ ಆಗ ಚೆನ್ನಾಗಿ ಬೈತದೆ ಕನಕ. ನಾನೇನ್ ಮಾಡಕ್ಕ ಚುಲ್ಲಲನೆ ಅಲ್ಲ, ಚೆನ್ನಾಗಿದ್ದೆ ನಮ್ಮ ಬಾಬನೂ ನಮ್ಮ ಅಕ್ಕನು ಚೆನ್ನಾಗಿರ್ತದೆ. ನೀನು ಚೆನ್ನಾಗಿ ಮಾತಾಡ್ತಿದ್ದೆ, ನನ್ನ ಮೇಲೆ ಬೈತಿದ್ದಲ್ಲಕ್ಕ. ನಾನೇ ಅವತ್ತು ಚುಲ್ಲೆಲ್ಲಿದ್ದೇನಕ್ಕ? ನೀನೇನು ಮಾತಾಡ್ಬೇಡಕತ್ತೆ, ನಿನ್ ಮಾತ್ ಕಂಡ್ರೆ ನನ್ಗೆ ಐಕಿಲ್ಲ, ನಿನ್ ಮಾತು ಎತ್ತಿದ್ರೆ ನನ್ಗೆ ಐಕಿಲ್ಲ ಕತೆ. ಸುಮ್ಮನೆ ಬಿಟ್ಬಿಡು ನನ್ನ ಪಾಡ್ಗೆ ನಮ್ಮನ್ನ ಬತ್ತಾಳೆ ಅಲ್ಲಿ. ಏನು ಇದು ಮಾಡಕ್ಕೇನು ಕತೆಯ ಬೇಕಾಗಿಲ್ಲ ಕತೆ. ಯಾಕಂಗಡಿ ನೀನು, ಯಾಕಂಗಡಿ ನೀನು ಅಂತ ಏನು ತಲೆಗೆಲ್ಲ ಕೆಟ್ಟೋಗಿದ್ದದ ತಲೆ? ನಾನು ನೋಡ್ತಾವನಿ ನೋಡ್ತಾವನಿ, ಇವತ್ತು ಕಲಿತಾಳೋ ನಾಳೆ ಕಲಿತ್ಕೊತಾಳೋ ಏನು ಎತ್ತುವ ಅಂತ. ಇಲ್ಲ ಇಲ್ಲ, ಬಾರಿಯ ನಾಟಕ ಆಡ್ತಿದ್ದಿ ನಾಟಕವ ನೀನು. ಏನ್ ಮಾಡ್ಬೇಕು ಅನ್ಕೊಂಡಿದ್ದಿ? ಹೆಂಗೋ ಚೆನ್ನಾಗಿರೋ ಸಂಸಾರ ಹಾಳು ಮಾಡಕ. ನಿನ್ಗೆ ಅಷ್ಟ ಆಗಿರೋ ಸಾಕಾಕಿಲ್ವಾ? ನಿನ್ ಗಂಡನ್ಗೆ ಅಷ್ಟ ಆಗಿರೋ ಸಾಕಾಕಿಲ್ವಾ? ಇನ್ನು ಎಷ್ಟಾಗ್ಬೇಕು ನಿಮ್ಗೆ? ಅಲ್ಲ ಕನಕ, ನೀನ್ ನನ್ಗೆ ಏನಕ್ಕ ಬೈತಾ ಇದ್ದೀನಿ ನೀನು? ನಾನು ಇದೇ ತಾನೇ ಹೇಳಿದ್ದು, ಅಲ್ಲಿ ಏನು ಓದಿದ್ನಲ್ಲ ಅದ್ ಮತ್ತೆ ಹೇಳಿದ್ದು, ಅದಕ್ಕೆ ನೀನು ನನಗೆ ಬೈತಿದ್ದಲ್ಲಕ್ಕ ನೀನು. ಅದಕ್ಕಕ್ಕ ನಾನೇನ್ ಮಾಡುದ್ನಕ್ಕ? ಹಂಗೆ ಎಲ್ಲೂ ಬೇಡ. ಓಹೋ, ಇರಪರ ಅಡ್ಸುಳ್ನೆಲ್ಲ ಹೇಳ್ಬಿಟ್ಟವಳು, ಈಗ ಹೇಳ್ಬ್ಯಾಡ್ದಕ್ಕೆ ಅಂತ ನಾಟಕ ಆಡ್ತಾಳೆ ನಾಟಕವ. ನಿನ್ನ ಮಂಗಿ ಅಂತಾರಲ್ಲ ಅವರು ನಿಜವಾದ ಹುಟ್ಟು ಮಂಗ್ರು ಕಣಮಿ, ಅವರು ನಿಜವಾದ ಹುಚ್ಚರು. ಸುಮ್ಮನೆ ದಡ್ಡಿ ದಡ್ಡಿ ಅನ್ಕೊಂಡು ಅವರು ನಂಬ್ಕ ಕೂತವ್ರೆ. ಓಹ್, ಏಳ ಚಂದ ನೋಡು. ಅಲ್ಲ, ನನ್ನ ಗಂಡನ್ನ ಯಾರ್ದು ಹೆಂಗಸು ಜೊತೆಗೆ ಮಲ್ಗವನೆ ಅಂತ ಅಂತಿದ್ಯಲ್ಲ ನೀನು. ನಿನ್ ಹೆತ್ತಿಗೆ ಬೆಂಕಿ ಹಾಕ. ಏನದು ಮಾಡ್ಕೋ, ನಂಗೇನು ಹೇಳ್ದಪ್ಪ ಬಾಬಾಲಿತ್ತು ಅಂತ ಅದಕ್ಕೆ ನೀನು ನನಗೆ ಬೈಯಕ್ ಬರ್ತಿದ್ದೆ ನೀನು. ಏನದು ಮಾಡ್ಕೋ ಹೋಗಕ್ಕ ನನ್ಗೇನು? ಮೊದ್ಲು ಕಡ್ದೋಗು ನೀನು, ಜಾಸ್ತಿ ಮಾತಾಡ್ಬೇಡಕತ್ತೆ ನೀನು. ಬಂದವಳೆ ಇಲ್ಲಿ ಹೇಳಕ್ಕೆ ಕೆರೆದಿದ್ರೇನೆ ಇವಳನ್ನ. ಏನ್ ಬಾರಿ ದೊಡ್ಡ ಮನ್ಸು ಅನ್ಕೊಬಿಟ್ಟವಳೆ. ಇಲ್ಲ ನೀನೇ ಮರ್ಯಾದಸ್ತೆ, ಇರೋರ್ ಮೇಲೆ ಸಿಕ್ತವ್ರ ಮೇಲೆ ಆಪವಾದ ಹೊರಿಸ್ಬಿಟ್ಟು ತಾನ್ ಚೆನ್ನಾಗಿರ್ಬೇಕಲ್ಲ, ತಾನು ತನ್ನ ಗಂಡ ತನ್ನ ಗಂಡ ತಾವಿಬ್ರು ಚೆನ್ನಾಗಿದ್ರೆ ನೀನು ಬೇಡ ತಕೋ. ಹುಟ್ಟು ಸ್ವಾರ್ಥ ಮುಂಡೆ ಹೋಗತ್ತೆ ನೀವು. ಅಲ್ಲ ಕನಕ, ಏನೇನೋ ಮಾತಾಡ್ತಿದ್ದಲ್ಲಕ್ಕ ನೀನು. ನಾನು ಏನೇನೋ ಮಾತಾಡಿಲ್ಲ, ಇರೋದ್ನೆಯ ಮಾತಾಡಿದ್ದು. ನಾನು ಏನು ಹೇಳಲೇನೋ ತಾಡು, ಪಾಪ ಬಂದವಳಲ್ಲ ಅಂತ ನಾನು ಅನ್ಕೊಂಡ್ರೆ ನನ್ನ ಕೆಲ್ಸನ ಮುರಿದವಳೆ. ಅದು ಅಲ್ದೇ ನನ್ನ ಗಂಡನ ಬಗ್ಗೆ ಇರ್ಬಾರ್ದರದ್ನೆಲ್ಲ ಹೇಳ್ತಾ ಕೂತಾವಳೆ. ಏನ್ ಅನ್ಕೊಂಡಿದ್ದಿ ನೀನು? ಓಹ್, ನನ್ನ ಗಂಡನ ಬಗ್ಗೆ ನೀನು ಏನೋ ಹೇಳಿದ ತಕ್ಷಣ ನಾನು ಕೇಳ್ಬಿಟ್ಟು ನನ್ನ ಗಂಡನ ಜೊತೆ ಜಗಳ ಆಡ್ಬಿಟ್ಟು ಬಿಟ್ಟು ಹೊಂಟೋಯ್ತೀನಿ ನನ್ನ ಗಂಡನ ಅಲ್ವಾ? ನೆಟ್ವಾಗಿ ನೇರವಾಗಿ ಬುದ್ಧಿ ಕಲಿಯೋದು ಕಲ್ತ್ಕೊ ನೀನು. ಬುದ್ಧಿ ನಾಟಕ ಹಾಡ್ಬೇಡ ಜಾಸ್ತಿ ನೀನು. ಯಾರಿಗಿರ್ಕಾರುವೆ ಹಿಂಗ್ ಬಾಯಿಗೆ ಬಿಟ್ಬಿಟ್ರೆ ನಿನ್ಗೆ ಹಂಗೆ ಬಾರಿಸ್ಬಿಡ್ತೀನಿ ಕಪಾಲಕ್ಕೆ. ಅಲ್ಲ ಕನಕ, ನಾನೇನ್ ಮಾಡಿದ್ನಕ್ಕ? ನೀನು ನನ್ಗೆ ಬೈತಿದ್ದಲ್ಲ, ಕಿವುಡಮ್ಮ ನನ್ಗೆ ಬೈತಿದ್ದೆ, ನೀನು ನನ್ಗೆ ಬೈತಿದ್ಯಲ್ಲ ನೀನು. ಇನ್ನೇನ್ ಮಾಡೋರು? ಇತಾಗೆ ಹುಟ್ಟು ಜಾಣಿಯಲ್ಲ, ಇತಾಗೆ ಹುಟ್ಟು ಮಂಗಿಯಲ್ಲ, ಮದ್ ಮಧ್ಯದಲ್ಲಿ ಅಲ್ಲೆಲ್ಲ ಪಿಲ್ಲಿಲಿ ಹಂಗಾಡ್ತಿದ್ಯಲ್ಲ ನೀನು. ಇಲ್ಲ ಜಾಣೆ ಆಗ್ಬೇಕು, ಇಲ್ಲ ಮಂಗಿ ಆಗ್ಬೇಕು, ಅದು ಬಿಟ್ಬಿಟ್ಟು ಇತಾಗ ಜಾಣುವಲ್ಲ, ಇತಾಗ ಮಂಗುವಲ್ಲ, ಅಡು ಮಂಗಿ ಹಂಗೆ ಅಡು ಪೆದ್ದಿ ಹಂಗಾಡ್ತಿದ್ಯಲ್ಲ ನೀನು.
ಮಲ ಮಲ.
ಏನ್ ಕೂಲಗಂದ?
ಏನ್ ಅನ್ಕೊಂಡ್ಬಿಟ್ಟಿದ್ದಾಳೇನೋ ಕಣೆ. ಇನ್ನು ಹೇಳಿದ ತಕ್ಷಣ ಕೇಳ್ಬಿಡ್ತೀನಿ ನಾನು. ನನ್ನ ಗಂಡನ ಬಗ್ಗೆ ನನಗೆ ಗೊತ್ತಿಲ್ವೇನೋ. ಅವನ ಜೊತೆ ಅಷ್ಟು ವರ್ಷ ನಾನ್ ಜೀವನ ಮಾಡೀನಿ. ಅವ್ನು ಶ್ರೀರಾಮಚಂದ್ರ ಇದ್ದಂಗೆ ನನ್ನ ಗಂಡ. ಒಂದು ಹೆಂಗಸ್ನ ಕತ್ತಿ ನೋಡಕ್ಕಿಲ್ಲ. ಅಂಥದ್ರಲ್ಲಿ ಕೊನೆ ಪಕ್ಷ ಕುಳ್ಳ ಬೇಕಾರೆ ಹೆಂಗಸ್ರು ಸಂಘ ಮಾಡ್ಬಿಟ್ಟನ ಏನೋ. ನನ್ನ ಗಂಡ ಅಷ್ಟು ವರ್ಷದಿಂದ ಮಕ್ಳಿಲ್ಲ ಮರಿ ಇಲ್ಲ, ಆದ್ರೂ ನನ್ನ ಮೇಲಿರೋ ಪ್ರೀತಿಗೆ ನನ್ನ ಜೊತೆಗೆ ಜೀವನ ಮಾಡ್ಕೊ ಹೋಯ್ತಾವನೆ. ಅಂಥದ್ರಲ್ಲಿ ನನ್ನ ಗಂಡನ ಮೇಲೆ ಹೇಳ್ತಾಳೆ. ಓಯ್ಯ, ಗಂಡ ಹೆಂಡ್ತಿರ ಮೇಲೆ ನಂಬಿಕೆ ಇರಬೇಕು, ನಂಬಿಕೆ. ಮೂರನೇವ್ರು ಯಾರೋ ಬಂದ್ಬಿಟ್ಟು ಜೀವನನ ಹಾಳು ಮಾಡ್ಕೊಳ್ಳೋದಲ್ಲ. ಅರ್ಥ ಆಯ್ತಾ ನಿಮ್ಗೂ? ಅದನ್ನೇ ಹೇಳ್ತಿರೋದು, ಗಂಡ ಹೆಂಡ್ತಿರ ಮಧ್ಯೆ ನಂಬಿಕೆ ಇರಬೇಕು. ಯಾವಳ ಮೂರನೇವ್ರು ನಾಲ್ಕನೇವ್ರು ಬಂದ್ಬಿಟ್ಟು ಬಾಯಿಗೆ ಬಂದಂಗೆ ಬೊಗಳ್ತಾರೆ ಅಂದ್ಬಿಟ್ಟು ಜೀವನನ ಹಾಳು ಮಾಡ್ಕೊಳ್ಳೋದಲ್ಲ. ನನಗೆ ಬುದ್ಧಿ ಇಲ್ವೇನೋ, ಇವಳು ಹೇಳಿದ ತಕ್ಷಣ ಕೇಳ್ಬಿಡ್ತೀನಿ ನಾನು, ಕೇಳ್ಬಿಡ್ತವ. ನನಗೆ ಗೊತ್ತಿಲ್ಲ ನನ್ನ ಜೀವನವ ನಾನು ಹೆಂಗೆ ಮಡಿಕೋಬೇಕು, ನನ್ನ ಗಂಡನ ಜೊತೆ ನಾನು ಹೆಂಗಿರ್ಬೇಕು ಅಂತ. ಇಲ್ಲಿ ಗಂಟು ಅಷ್ಟೇ ನಾನು ಯಾರದೇ ಮಾತು ಕೇಳಿಲ್ಲ. ನನ್ನ ಗಂಡ ಉಂಟು, ನಾನುಂಟು. ಒಂದ ಮತ್ತೆಯವ್ರ ಮಾತನ್ನೇ ನಾನು ಕೇಳಿಲ್ಲ. ಅಂತಿದ್ರಲ್ಲಿ ಈ ಪೆದ್ ಮುಂಡೆ ಮಾತು ಕೇಳ್ಬಿಟ್ಟಾನ. ಪೆದ್ ಮುಂಡೆ ಮಾತ ಯಾಕೆ ಬೇಕು ಸುಮ್ಮನೆ ನನ್ನ ಗಂಡನ ಮೇಲೆ ಹಾಕುವಾದ? ಸಂಜೆ ಹೊತ್ತಿಗೆ ಬರ್ಲಿ, ಬಂದ ಮೇಲೆ ಎಲ್ಲನೂ ತಿಳಿದಿ ಪಳದಿ ವಿಚಾರಿಸ್ಬಿಟ್ಟು ಆ ಮಾಲುನ್ಗೆ ಸುರ್ರಾಗಿ ಮಖಕ್ಕೆ ಮಂಗಳಾರತಿ ಮಾಡಾಕಾಯ್ತದೆ. ಇಲ್ಲ ಅಂತ ನನ್ನ ಗಂಡ ಹಾಗೆ ಇರೋದು ಪೆದ್ದ ಮುಂಡೆಗೆ. ಅಲ್ಲ, ಪೆದ್ದಿ ಅಂದ್ರೆ ಕತೆಯ ಚೆನ್ನಾಗೆ ಕೊಡ್ತಾಳೆ ಕಣಪ್ಪ, ಚೆನ್ನಾಗೆ ಕೊಡ್ತಾಳೆ. ಅಲ್ಲ, ಜಾನ್ರಿಗೂ ಬರಕಿಲ್ಲ ಈ ಪಾರ್ಟಿ ಎಷ್ಟು ಚೆನ್ನಾಗಿ ಕತೆ ಕಟ್ಟಕ್ಕೆ. ಏನೋ ತಲೆನೋವಂತೆ, ತರಕ್ ಹೋದ್ಲಂತೆ, ಅಮ್ಮ ಪಕ್ಕದಲ್ಲಿ ತಕ ಬಂದ್ಲಂತೆ, ಅವಳು ವಾಯ್ಕಿಲ್ಲ ಅಂದ್ಲಂತೆ, ಅದಕ್ಕಷ್ಟು ದೂರ ನಡ್ಕೊ ಹೋದ್ಲಂತೆ, ಮಧ್ಯದಲ್ಲಿ ಇವ್ರು ಸಿಕ್ಕಿದ್ರಂತೆ, ಕಾಲು ಮುಳ್ಳು ಚುಚ್ಕತಂತೆ. ಅಯ್ಯಪ್ಪ, ಇದನ್ನೆಲ್ಲ ನಂಬ ಮಾತಾ? ನಂಬ ಮಾತು ಏನಾರು ಕಿವಿಗೆ ಹೂ ಮುಡ್ಸೋದ್ ಕೇಳಿನಿ, ಇವ್ರು ತಂದು ಗಿಡನೇ ತಂದು ಕಿವಿಗೆ ಮಡಗ್ಬಿಡ್ತಾಳೆ ಅಷ್ಟೇ. ಗಂಡ ಹೆಡ್ತಿ ಇಬ್ರುವೆ ತಂದಾಕ್ಬಿಟ್ಟು ತಮಾಷೆ ನೋಡ ಮುಂಡೆವು. ನಾನ್ ನೋಡಿಲ್ವಾ ಹಾಗ್ಲಿದ್ದ ಕುಳ್ಳುನ ಹುಟ್ಟು ಸ್ವಾರ್ಥ ಬಡ್ಡೆ ಇದ್ದಾವನು. ಹಾ, ತಂದಾಕ್ಬಿಟ್ಟು ತಮಾಷೆ ನೋಡ್ಬಿಡ್ತಾರೆ ಇವ್ರಿಬ್ರುವೆ. ಎಲ್ಲ ಇವಳಾರುವೆ ಪೆದ್ ಮುಂಡೆ ಏನು ಗೊತ್ತಾಯ್ಕಿಲ್ಲ ಅನ್ಕೊಂಡಿದ್ದೆ. ಗಂಡನ ಜೊತೆ ಇರ್ತಾಳಲ್ಲ ಅಷ್ಟ್ ದಿನ, ಇಷ್ಟು ಕಲಿನಿಲ್ಲ ಅಂದ್ರೆ ಹೆಂಗೆ? ಹುಸಿ ಕಲ್ಸಿರ್ತಾನೆ. ತನ್ನ ಬುದ್ಧಿ ಬೇಡವಾ ಹೆಡ್ತಿಗೆ? ಜೀವನ ಮಾಡ್ಬೇಕು, ಜೀವನ ಪೂರ್ತಿ, ಜೀವನ ಪರ್ಯಂತ. ಅವನ್ ಚೂರು ಕರುವೆ ಏನಾರು ಕಲ್ಸಿರ್ತಾನೆ. ಅವ್ರದ್ದು ಒಂದು ಪಾಳು, ಅವ್ರದ್ದು ಒಂದು ಬದುಕು. ಅವ್ರ ಹೆಕ್ತಿಗೆ ಬೆಂಕಿ ಹಾಕ. ಓ ಬಾರಿಯ ಭಾರಿ ಆಟ ಆಡ್ತಾರೆ ಬಾರಿಯ. ನೋಡಿ, ಮಾಲನ್ ಕಂಡ್ರೆ ಮೈಯೆಲ್ಲ ಉರಿತಾತೆ. ನನ್ನ ಗಂಡನ ಬಗ್ಗೆ ಬಾಯಿಗೆ ಬಂದದೆಲ್ಲ ಮಾತಾಡ್ತಾ. ಅಲ್ಲ, ನನ್ನ ಗಂಡನ ಮೇಲೆ ನನಗೆ ನೂರು ಪರ್ಸೆಂಟ್ಗೆ ಸಾವಿರ ಪರ್ಸೆಂಟ್ ನಂಬಿಕೆ ಇದೆ ಗೊತ್ತಾ? ಗಂಡ ಇರ್ತಿರೋ ಅಂದ್ರೆ ನಂಬಿಕೆ ಇರಬೇಕು, ನಂಬಿಕೆ. ಯಾರೋ ಮೂರನೇವ್ರ ಮಾತು ಕೇಳ್ಬಿಟ್ಟು ಸಂಸಾರ ಹಾಳು ಮಾಡ್ಕೊಳಕ್ಕಾಗಿಲ್ಲ. ಸರ್ಯಾಗಿ ಜಮಾಯಿಸೀನಿ ಗಂಡ ಇರ್ತೀರಿಬ್ರು ಅಂತೀರಯ್ಯ. ಮನೆ ಹಾಳು ಮುಂಡೆವು. ಅದಕ್ಕೆ ನಾನು ಪಾಲ್ ತಕ ಬಂದ್ಬಿಟ್ಟಿದ್ದು. ಇವ್ರ ಜೊತೆಗಿದ್ರೆ ಗಂಡ ಹೆಂಡ್ತೀರ ದೂರ ಮಾಡ್ಬಿಡ್ತಾರೆ ಅನ್ಬಿಟ್ಟು. ಇನ್ನೇನ್ ಅನ್ಕೊಂಡಿದ್ದೀರಿ ನೀವು? ಇನ್ನೇನ್ ಅನ್ಕೊಂಡಿದ್ದೀರಿ? ನೋಡಿದ್ರೆ ಎಂತ ಜನಗಳವ್ರೆ ಅಂತ. ಹಂಗೆಯಪ್ಪ, ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಅಪ್ಪ, ಅಲ್ಲಿ ಲೆಫ್ಟ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಬರೋದ ಮತ್ತೆ, ಎಲ್ಲರಿಗೂ ನಮಸ್ಕಾರ. ಬರೋದ ಮತ್ತೆ.